ನನ್ನ ಮುದ್ದು ಬಂಗಾರ ಒಟ್ಟು ಕಾಡಲ್ಲ. ಇಲ್ಲಿ ಆಡವ, ನಾನು ಹೋಗಿ ಅಡ್ಗೆ ಮಾಡಿ ಬರ್ತೇನೆ. ನಿಮ್ಮಪ್ಪ ಕೆಲ್ಸಕ್ಕೆ ಹೋಗ್ತಾನ, ಬಡ ಬಡ ಅಡ್ಗೆ ಮಾಡಿ ಬಂದು ನೀನು ಎತ್ಕೋತಾನ. ನನ್ನ ಮುದ್ದು ನನ್ನ ಬಂಗಾರ ಎಷ್ಟು ಚಂದ ಆಟ ಆಡತಾಳು. ಅದನ್ನ ಇಟ್ಕೊಂಡು ಆಡವ ಗಿರಿಗಿಟ್ಲಿ. ಆಕೆ ಆಡೋದ್ರೊಳಗಾಗಿ ಬಡ ಬಡ ಅಡ್ಗೆ ಮಾಡ್ಕೊಂಡ್ಬಿಡ್ತೇನೆ. ಈಗ ಆಡತತಿ ಏನು ಬಿ ಏನು. ಇವರು ಜಾಕಕ್ಕೆ ಹೋಗ್ಯಾರು, ನಾನು ಬಡ ಬಡ ರೊಟ್ಟಿ ಬಡದ್ ಬಿಡ್ತೇನೆ. ಕದ ತೆಗೆದನು ತೆಗಿಲೇ ಬೇಡ, ಇರ್ಲಿ, ಭಾಳ ಉಮರ್ ಐತಿ, ಆಕಿಗೆ ಗಾಳಿ ಬರ್ತೈತಿ.
ಏ ಶಾರದಾ, ಹುಡುಗಿ ಅಳಾಕತ್ತತ್ ನೋಡು.
ರೊಟ್ಟಿ ಹಿಟ್ಟು ನಾದತನ್ರಿ, ಈಗ ನೋಡಿ ಬಂದಿದ್ನಿ ನಾನ.
ಆ ಹುಡುಗಿ ಎಷ್ಟು ಅಳಾಕತ್ತತಿ, ನಿನಗೇನು ಲಕ್ಷಣ?
ರೀ, ನೀವು ಹೋಗಿ ನೋಡ್ರಿ. ಒಂದು ಗ್ಲಾಸ ಸಾರು ಇಸ್ಕೊಂಬರ್ತೇನೆ ಅಕ್ಕನ ಕಡೆ. ನನಗರ ಅವ್ವ ಮಾಡಿರೋ ಸಾರು ಇಷ್ಟ ಆಗತ್ತಿಲ್ಲ. ಒಂದು ಗ್ಲಾಸ್ ಇಸ್ಕೊಂಬಂದು ಬಡಕ್ನ ಉಂಡು ನಾನು ಕಾಲೇಜ್ಗೆ ಹೋಗ್ತೇನೆ. ಪುಟ್ಟ ಕಾಡತ್ತಾಳ. ಚಿನ್ನಮ್ಮ, ಚಿನ್ನಮ್ಮ, ಅಕ್ಕ, ಅಕ್ಕ ರೀ, ಯಾರು ಕರಿಯಾಕತ್ತಾರ ನೋಡ್ರಿ. ಯಾರು ಕರಿಯಾಕತ್ತಾರ ಬಾಗಿಲ ಅಂತ ಹೇಳೋದಿಟ್ಟು ಹೋಗಿ ನೋಡ್ರಿ. ಎಷ್ಟೋ ಜಾಕ ಮಾಡ್ತೀರಿ?
ನಿನಗ ಬೆನ್ನು ಜೋದ್ ಗೊತ್ತಿಲ್ಲ, ಎಷ್ಟೋ ಜಾಕ ಮಾಡ್ತೀರಂತ. ಮತ್ತೆ ಉಜ್ಕೊಂಡು ಜಾಕ ಮಾಡೋದು ಬೇಡನ? ಇರ್, ಟವಲ್ ಸುತ್ಕೊಂಡು ಹೋಗ್ತೇನೆ.
ಮಾವ, ಅಕ್ಕ, ಮಾವ, ಅಕ್ಕ.
ಆ, ಅಯ್ಯೋ ದೇವ್ರೆ, ಎಂಥ ದೊಡ್ಡ ಹಾವು ಬಂದೈತಿ! ಏನಿದು ಇಷ್ಟು ದೊಡ್ಡ ಹಾವು? ಅಲ್ಲ ಪುಟ್ಟಕ್ಕ, ನೀನು ಯಾವಾಗ ಬಂದೆ? ಹುಡುಗಿ ಅಂತೇಳಿ ಹೋಗಿಲ್ಲ ಇದು?
ಇಲ್ಲ ಮಾವ, ನಾ ಬರುವಷ್ಟರಲ್ಲಿ ಇಲ್ಲ ಬಂದಿತ್ತೈತಿ. ಹುಡುಗಿ ಎಷ್ಟು ಅಳಾಕತ್ತೈತಿ. ನಾನು ಅಕ್ಕನ ಹತ್ರ ಸಾರಿಸ್ಕೋಕ್ ಬಂದಿದ್ನಿ. ಮಾವ, ಬಾಯಿ ಮಾಡ್ರೆ ಹುಡುಗಿ ಕಡ್ದ ಬಿಡ್ತೈತಿ. ಮಾವ, ಹುಷಾರಾಗಿ ಹುಡುಗಿ ಕರ್ಕೋಬೇಕು, ಇಲ್ಲಾಂದ್ರೆ ಹುಡುಗಿಗೆ ಅಪಾಯ. ಏನಾತು? ಏನ್ ಬಾಯ್ ಮಾಡ್ತಾರ ಇವ್ರು? ಏನ್ ಗಾಬರಿ ಆದಂಗ ಅನ್ಸತ್ತಲ್ಲ. ಇರು, ಹೋಗ್ತೇನೆ. ಏನಾತ್ರಿ? ಏನು? ಹಾ? ಅಯ್ಯೋ ಅಯ್ಯೋ ದೇವ್ರೆ, ನನ್ನ ಮಗಳು! ಅಯ್ಯೋ ನನ್ನ ಕೂಸು! ಅಪ್ಪ ನಾಗಪ್ಪ, ಅಪ್ಪ ನಾಗಪ್ಪ, ನನ್ನ ಮಗಳನ್ನ ಬಿಟ್ಟು ಹೋಗಪ್ಪ.
ನೀ ಬಾಯ್ ಮಾಡಬೇಡ, ಬಾಯಿ ಮುಚ್ಚು. ನೀನು ಬಾಯಿಗೆ ಏನಾದರೂ ಹುಡುಗಿನದು ಇದನ್ನ ಮಾಡ್ಗಿಡಿತು. ಸುಮ್ಮನಿರೇ.
ಸರಿ, ನನ್ನ ಮಗಳು ಅಲ್ಲೇ ದೇವ್ರು ಕೋಣೆ ಮಕ್ಕೊಂಡಾಳ. ಇರಿ, ನಾನು ದೇವರಿಗೆ ಬಡ್ಕೋತಾರೆ. ಆ ನಾಗಪ್ಪ ತಾನಾಗೆ ಹೋಗ್ತಾನ. ಲೇ ಪುಟ್ಟಕ, ನೀನು ಆ ಕಡೆ ಹೋಗ್ಲಿ, ಹಿತ್ಲ ಕಡೆಯಿಂದ ಬಾ. ಆ ಕಡೆಯಿಂದ ಹೋಗಿ ಹಿತ್ಲ ಕಡೆಯಿಂದ ಬಾ, ನಾನು ಹಿಂದೆ ಬರ್ತಿ. ಇಲ್ಲಿ ಬಂದು ನಿಂತ್ರ ಅದಕ್ಕೆ ಹಾವು ಹೋಗಕ ದಾರಿ ಇರೋದಿಲ್ಲ. ಹಿತ್ಲ ಕಡೆಯಿಂದ ಬಾ. ಯಾಕ? ರೀ ರೀ, ನಿಂದರ್ರಿ, ನೀವಲ್ಲಿ ಹೋಗ್ಬೇಡ್ರಿ. ನಿಮ್ಮ ನೋಡಿ ಹುಡುಗಿ ಕಡೆ ಓಡ್ ಹೋಗಿತ್ತು ಅಂಜಿ ಅದು ನಮಗ ಅನ್ಸ್ತಿರ್ತೈತಿ, ಏನಾರ ಮಾಡ್ಯಾವಲ್ಲ ಅಂತ. ನಾವು ಅದಕ್ಕೆ ಅನ್ಸ್ತಿರ್ತೀವಿ. ಬಿಸಿಲಿಗೆ ಹೊರಗೆ ಬಂದೈತಿ ಅದು. ಬಿಸಿಲಿನ ತಾಪ ತಡ್ಕೊಳಕ್ ಆಗದ ಅದ್ರ ಗೂಡ್ನಾಗಿಂದ ಹೊರಗೆ ಬಂದೈತಿ. ಏನಾಗಲ್ಲ, ಅದು ಏನು ಮಾಡಲ್ಲ. ನೀವು ಸುಮ್ಮನಿದ್ರ ಸುಮ್ಮನಿರ್ತೈತಿ. ಸುಮ್ಮನಿರಿ, ಸುಮ್ಮನಿರಿ.
ಹುಡುಗಿಗೆ ಏನಾರ ಮಾಡಿತ್ತನ್ನೋ ಅಂಜಿಕೆ.
ರೀ, ನೀವು ಮುಂದಕ್ಕೆ ಹೋಗ್ಬೇಡ್ರಿ.
ಇಲ್ಲ, ನನಗೆ ನನ್ನ ಮಗಳ ಜೀವ ಮುಖ್ಯ. ನಾ ಹೋಗೇ ಹೋಗ್ತೀನಿ.
ರೀ, ಹೋಗ್ಬೇಡ್ರಿ. ಅಯ್ಯೋ ಅಕ್ಕ, ಬುಸ್ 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 ಆತತಕ್ಕ. ಹುಡುಗಿಗೆ ಏನಾರ ಮಾಡಿತ್ತು. ಅಯ್ಯೋ, ಕಂದ ಮಾಡತ್ತಳಲ್ಲ ನನ್ ಬಂಗಾರ. ಅಯ್ಯೋ, ಅಪ್ಪ ನಾಗಪ್ಪ, ಹೋಗಪ್ಪ. ರೀ ನಿಂದರ್ರಿ, ಅದು ಈ ಕಡೆ ಬರತೈತಿ. ಮಾವ ಎತ್ಕೊಂಡ್ರು. ಮಾವ, ಆ ಕಡೆ ಹೋಗ್ರಿ. ಅಪ್ಪ ನಾಗಪ್ಪ, ಹೋಗಪ್ಪ. ರೀ, ಹಾವು ನಿಮ್ ಕಾಲಿಗೆ ಬಂತು.
ಆ ಅಮ್ಮ.
ರೀ, ಹಾವು ಕಡಿತು ರೀ ನಿಮ್ಮನ್ನ. ಅಯ್ಯೋ ಹಾಳಾದಾವು, ಎಲ್ಲಿಂದ ಬಂದಿತ್ತು? ನನ್ನ ಗಂಡನ ಕಾಲ್ ಕಡ್ದು ಹೊಡ್ತಲ್ಲ. ಶು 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 ಶು. ಅಯ್ಯೋ, ಯಾರಾದ್ರೂ ಬರ್ರಿ, ಯಾರಾದ್ರೂ ಬರ್ರಿ, ನಮ್ಮ ಮಾವನ ಹಾವು ಕಡ್ದಿದೆ, ಬರ್ರಿ.
ಮಗು ನಿಂತ್ಕೋ, ಎತ್ಕೋ.
ರೀ. ಥು, ಥು, ಥು. ಅಕ್ಕ, ಅಕ್ಕ, ಬಾಯಿಂದ ವಿಷ ತೆಗಿತಾ ಇದೆ. ಅಕ್ಕ, ನಿನಗೇನಾದ್ರೂ ಆದ್ರೆ ಚಿಕ್ಕ ಮಗು ಇದೆ ಅಕ್ಕ, ಮಾವನ್ಗೂ ಹಿಂಗ ಎಲ್ಲಿಂದ ಬಂತಿದ್ದ ಹಾಳಾದಾವು. ಅಪ್ಪ ಕೆಲ್ಸಕ್ಕೆ ಹೋಗ್ಯಾನ ಹೊಲಕ್ಕ, ಅವ್ವನು ಹೊಲಕ್ಕೆ ಹೋಗ್ಯಾಳ, ಅಣ್ಣ ಕಾಲೇಜ್ಗೆ ಹೋಗ್ಯಾನ, ಓನ್ಯಾಗ ನೋಡಿರಿ ಯಾರು ಇಲ್ಲ. ಒಬ್ಬ ತಾಯಿ ಇದ್ದ, ಅವ್ನು ನೋಡ್ರಿ ನಂಗೆ ಕಣ್ ಕಾಣಲ್ಲ ಅನ್ನತಾನ. ಯಾಕ, ನೀ ಏನ್ ಮಾಡ್ತೀಯ ಅಕ್ಕ? ಯಾಕ ಇರು, ನಾನು ಒಂದು ತಪ್ಪಲ ತಗೊಂಡು ಅರ್ಧ ಕಟ್ಕೊಂಡ್ ಬರ್ತೀನಿ, ಮಾವನ್ ಕಾಲ್ ಕಟ್ಟ ನೀರು. ಹೋಗು, ನೀನ್ ತಗೊಂಬರ್ಗು, ನಾನು ಅಡತನ ವಿಷ ತೆಗಿತಿರ್ತೇನೆ, ಹೋಗು. ಥು, ಥು. ರೀ, ಎದ್ದೇಳ್ರಿ ರೀ, ನೀವು ಈಗ ಒಳ್ಳೆಯವರಾಗಿದ್ರಿ, ನಿಮ್ ಜೊತೆ ಏನ್ ಚಂದ ನಮ್ಗೆ ಜೀವನ ಮಾಡ್ಸಕ್ ಅನ್ಬಿಡ್ದು ಹಿಂಗಾತಲ್ರಿ. ಈ ಹಾಳಾದ ಎಲ್ಲಿಂದ ಬಂದಿತ್ತು? ಇವತ್ತು ಏನಾಯ್ತು? ಇವತ್ತಾಕೆ ಹಿಂಗ ಹಾವು ಬಂತು? ಅಯ್ಯೋ, ಕಾಡ ಕಾಡ ಅಮಾಸೆ ದಿನ ಹಾವು ಮನೆಗೆ ಬಂದೈತಲ್ಲ, ಏನು ದರಿದ್ರ ಕಾದಿತ್ತು, ಏನ್ ತೊಂದರೆ ಆಗಿತ್ತು? ನಾವೇನ್ ಪಾಪ ಮಾಡಿದ್ವಿ? ನಮ್ಮ ಮನೆಯವರು ಮೊದಲು ಪಾಪ ಮಾಡಿದ್ರು, ಏನಾದ್ರೂ ಇದಾಯ್ತಾ? ಇವ್ರಿಗೇನೋ ಆಗ್ಬಾರ್ದು, ವಿಷ ಎಲ್ಲ ತೆಗೆದಿದ್ದೀನಿ, ವಿಷ ಎಲ್ಲ ತೆಗೆದಿದ್ದೀನಿ, ಇವ್ರಿಗೇನು ಆಗ್ಬಾರ್ದು, ಇವ್ರು ಬದುಕಬೇಕು, ನಾನು ಇವರು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಜೀವನ ಮಾಡಬೇಕು ರೀ. ಎದ್ದೇಳ್ರಿ ಅಕ್ಕ, ಮಾವಂಗ ಆ ಔಷಧ ಅರ್ಧ ಕಟ್ಟೈತಲ್ಲ ಕಾಲಿಗೆ, ಏನೂ ಆಗಲ್ಲ, ಅಳ್ಬೇಡಕ್ಕ. ಪುಟ್ಟಕ್ಕ, ಯಾಕೆ ನನ್ನ ಜೀವನದಲ್ಲಿ ಎಲ್ಲ ಹಿಂಗಾಗತ್ತೈತಿ ಪುಟ್ಟಕ್ಕ? ನಾನು, ನನ್ನ ಗಂಡ, ನನ್ನ ಮಕ್ಕಳು ಚಲೋ ಇರೋದು ಆ ದೇವ್ರಿಗೆ ಇಷ್ಟ ಇಲ್ಲಲ್ಲ ಪುಟ್ಟಕ್ಕ, ಯಾಕೆ ಹಿಂಗಾಗತ್ತೈತಿ ನೋಡು. ಈಗ ನನ್ನ ಗಂಡ ಎಷ್ಟು ಬದಲಾಗಿದ್ರು, ನನ್ನ ಜೊತೆ ಎಷ್ಟು ಚಲೋ ಇದ್ರು, ಅವ್ರಿಗೆ ಯಾಕೆ ಹಿಂಗಾಯ್ತು? ಯಾಕೆ ಆ ದೇವ್ರಿಗೆ ನನ್ನ ಮೇಲೆ ಕರುಣೆನೇ ಇಲ್ಲಲ್ಲ, ನನ್ನ ಮೇಲೆ ಕರುಣೆನೇ ಇಲ್ಲಲ್ಲ, ಅವ್ವ ಇಲ್ಲ ನಮ್ಮ ಮನೇಲಿ. ಇಲ್ಲಕ್ಕ, ಅವ್ವ ಹೊಲಕ್ಕೆ ಹೋಗ್ಯಾಳ, ಅಪ್ಪನೂ ಹೊಲಕ್ಕೆ ಹೋಗ್ಯಾನ, ಅಣ್ಣ ಕಾಲೇಜ್ಗೆ ಹೋಗ್ಯಾನ, ನಾನು ಇನ್ನ ಉಂಡ ಕಾಲೇಜ್ಗೆ ಹೋದ್ರ ಅಂತ ನಾ ಮಾಡಿದ್ನಿ, ನೋಡಿರ ಹಿಂಗಾತು. ನಾ ಹೋಗೋದಿಲ್ಲ ಅಕ್ಕ, ಹೋಗೋದಿಲ್ಲ, ನಿನ್ ಜೊತೆನೇ ಇರ್ತೀನಿ. ಯಾಕ, ನಿಮ್ಮ ಮಾವ ನೋಡ್ಕೋತೀರು, ನಾ ಹುಡುಗಿ ಎತ್ಕೋತೀನಿ. ಹುಡುಗಿ ಅಳಾಕತ್ತೈತಿ ಒಂದು ಸವನ, ಅದಕ್ಕೂ ಒಟ್ಟಿಗೆ ಏನು ತಿನಿಸಿ ಇಲ್ಲ. ಹುಡುಗಿಗೆ ಏನಾರ ಆಗೈತೆ ಇಲ್ಲ ನೋಡು ನೆಕ್ಕ. ಹಾವು ನಾವು ಬರೋಕ್ಕಿಂತ ಪೈಲಾನ ಹುಡುಗಿ ಅಂತೇಳಿ ಇತ್ತು, ಹುಡುಗಿಗೆ ಏನಾರ ಆಗಿದ್ರ ಏನು ಮಾಡೋದಕ್ಕ? ಅದಕ್ಕೆ ಅದನ್ನು ಮೊದಲು ನೋಡ್ತೇನೆ. ಮಾವ ಹಾವು ಕೆಟ್ಟ ವಿಷ ಅಂತ ಅನ್ಸುತ್ತೆ, ಕಡಿಗುಡ್ದ ಪ್ರಜ್ಞೆ ತಪ್ಪೆ ಬಿದ್ದ. ಯಾಕ, ನಿಮ್ಮ ಮಾವನ ವಿಷ ತೆಗದಿ ನೀನ. ಪುಟ್ಟಕ್ಕ, ನಿಮ್ಮ ಮಾವಾಗ ಏನಾಗೋದಿಲ್ಲಲ್ಲ? ಅವ್ರಿಗೆ ಏನಾರ ಆದ್ರೆ ನಾನು ಹೆಂಗ್ ಜೀವನ ಮಾಡ್ಲಿ? ನನಗ ಹೊರಗೆ ಹೋಗಿ ದುಡಿದ ಅಭ್ಯಾಸ ಇಲ್ಲ, ಏನ್ ಮಾಡ್ಲಿ ನಾನು? ಅಕ್ಕ, ನೀ ಏನು ಚಿಂತೆ ಮಾಡಬೇಡ. ಆ ದೇವ್ರ ಮೇಲೆ ಭಾರ ಹಾಕೊಂಡು ಮಾವಿಗೆ ಏನೂ ಆಗೋದಿಲ್ಲ, ನೀ ಏನು ಚಿಂತೆ ಮಾಡ್ಬೇಡಕ್ಕ. ಆಯ್ತು, ಆ ದೇವ್ರನ್ನೇ ನಂಬ್ತೇನೆ, ಆ ತಾಯಿ ಕನ್ನಮ್ಮನ ನಂಬ್ತೇನೆ. ಯವ್ವ ತಾಯಿ ಕನ್ನಮ್ಮ, ನನ್ನ ಗಂಡಗ ಈ ವಿಷಯ ಎಲ್ಲ ಹೋಗಿ ಆರಾಮ್ ಆಗೋಂಗ್ ಮಾಡವ್ವ, ಮಾಡು ತಾಯಿ, ನಿನ್ನ ನಂಬಿದ್ದೀನಿ. ನನ್ನ ಗಂಡಗೆ ಯಾವ ತೊಂದರೆನೂ ಆಗ್ಬಾರ್ದು, ಹಂಗೆ ಮಾಡ. ನನ್ನ ಗಂಡ ಈಗ ಬದ್ಲಾಗತ್ತಿದ್ದ, ಅವ್ನಿಗೆ ಹಿಂಗೆ ಆಗ್ಬಿಡ್ತಲ್ಲ, ನನ್ನ ಗಂಡಗೆ ಏನೂ ಆಗ್ಬಾರ್ದು. <laughs> ಅಕ್ಕ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ರೀ ಹೇಳ್ರಿ. ಅಕ್ಕ, ಹುಡುಗಿ ಹೇಳತತಿ, ನಾ ಎತ್ಕೊಂಡು ಹೊರಗೆ ಗಾಳಿಗೆ ಹೋಗ್ತೀನಿ. ಆಕಿನೂ ಒಂದಿಟ್ಟು ನೋಡ್ತೇನೆ, ಕಾಲ ಕೈಯಲ್ಲ. ನೀನು ಮಾವನ್ ನೋಡ್ಕೋತೀರು. ರೀ ಹೇಳ್ರಿ. ರೀ, ನೀವು ಹಿಂಗೆ ಮಕ್ಕೊಂಡ್ರೆ ಹೆಂಗ್ರಿ ರೀ? ನೀವಿಲ್ದ ನಾ ಇರಂಗಿಲ್ಲ, ಇರಂಗಿಲ್ಲ. ಎಷ್ಟು ಒಳ್ಳೆಯವರಾಗಿದ್ರಿ, ಎಷ್ಟು ಪ್ರೀತಿಯಿಂದ ನೋಡ್ಕೊಳಕತ್ತಿದ್ರಿ. ಆ ಹಾವು ಎಲ್ಲಿಂದ ಬಂತು, ನಿಮ್ಮನ್ನ ಎಲ್ಲಿಂದ ಕಚ್ತು? ರೀ ಕಣ್ಬಿಡ್ರಿ ರೀ, ವಿಷ ಎಲ್ಲ ತೆಗದೇನಿ, ನಿದ್ದೆ ಮಾಡಬಾರ್ದ್ರಿ. ರೀ, ನಿಮ್ಗೆ ಹೆಸರು ಆಯ್ತಾ? ರೀ ಎದ್ದೇಳ್ರಿ, ನಿಧಾನಕ್ಕೆ ಎದ್ದೇಳ್ರಿ.
ಶಾರದಾ, ಮೈ ಭಾರ ಹೇಳಕ್ಕಾಗತ್ತಿಲ್ಲ. ಹಾವು ಜೋರಾಗಿ ಕಡ್ದು ಬಿಡ್ತಲ್ಲ. ವಿಷ ವಿಷ ಹೆಂಗೆ ತೆಗ್ದೆ?
ರೀ, ನಾನೇ ಬಾಯಿಂದ ವಿಷ ತೆಗೆದೆ.
ಶಾರದಾ, ನಿನಗೇನಾದರೂ ಆಗಿದ್ರೆ ಏನು ಮಾಡ್ತಿದ್ದಿ? ಬಾಯಿಂದ ಯಾಕೆ ತೆಗ್ದೆ?
ನಿಮಗೇನಾದ್ರೂ ಆದ್ರೆ ನಾನೇನ್ರಿ ಮಾಡಲಿ? ನೀವು ಹುಷಾರಾಗಿರಿ ರೀ, ನಿದ್ದೆ ಮಾಡಕ್ ಹೋಗ್ಬೇಡಿ, ಹೇಳ್ರಿ.
ಹ್ಞೂ ಆಯಿತು, ಒಂದಿಟ್ಟು ಸುಸ್ತಾಗತ್ತೈತಿ, ಒಂದಿಟ್ಟು ಇಲ್ಲೇ ಮಲ್ಕೊಂಡು ಹೇಳ್ತೀನಿ.
ರೀ, ನಿಮ್ಮ ಮೈಯಾಗಿನ ವಿಷ ಎಲ್ಲ ತಟ್ಟಾಗುವಂಗ ನಾನೊಂದು ಕಷಾಯ ಮಾಡ್ಕೊಂಬರ್ತೀನಿ. ಕಷಾಯ ಕುಡ್ದಂದ್ರೆ ಮೈಯಾಗಿನ ವಿಷ ಎಲ್ಲ ಹೊರಗೆ ಹೋಕ್ಕೈತಿ, ಹಂಗೆ ಮಾಡ್ತೀನಿ ರೀ. ಈಗೆಲ್ಲ ವಿಷ ತೆಗ್ದೇನಿ, ಆದ್ರೆ ಮೈಯಾಗಿನ ವಿಷ ಅಟ್ ಹೋಗ್ಬೇಕಲ್ಲ, ಅದಕ್ಕೆ.
ಹ್ಞೂ ಆಯಿತು, ತೊಗೊಂಡು ಬಾ.
ನೀವು ಹೇಳ್ರಿ, ಅಲ್ಲಿ ತಲಗುಂಗಿಗೆ ವಾರ್ಕೊಂಡಿರಿ.
ಹ್ಞೂ.
ನೀವು ಇಲ್ಲೇ ಕುಂತೀರಿ, ನಾನು ನೀವು ಕಷಾಯ ಮಾಡ್ಕೊಂಬರ್ತೀನಿ.
ಎಷ್ಟು ಒಳ್ಳೆಕೆ ನನ್ನ ಹೆಂಡತಿ. ತನಗೇನಾರು ಆಗಿತ್ತನೋ ಈದಿಲ್ದನ ನನಗೆ ಕಾಲಿನ ವಿಷ ತೆಗೆದ್ಲಿಕ್ಕೆ ಹಾವು ಕಡ್ದದನ್ನು. ಇಂಥ ಹೆಂಡ್ತಿನ ಪಡ್ಯಾಕ ನಾ ಪುಣ್ಯ ಮಾಡೇನಿ. ನನ್ನ ಮಗಳಿಗೆ ಏನಾಗಲಿಲ್ಲಲ್ಲ. ಎಲ್ಲಿ ನನ್ನ ಮಗಳು? ಶಾರದಾ, ನನ್ನ ಮಗಳೆಲ್ಲಿ?
ರೀ, ಆಕೆ ಅಳಾತಿದ್ಲ, ಪುಟ್ಟಕ್ಕ ಮನೆ ಕರ್ಕೊಂಡು ಹೋದ್ಲು.
ಆಕಿಗೇನೂ ಆಗಿಲ್ಲಲ್ಲ? ಹಾವು ಆಕಿಗೇನು ಮಾಡಿಲ್ಲಲ್ಲ?
ಇಲ್ರಿ, ಆಕಿಗೇನು ಆಗಿಲ್ಲ. ಆಕಿನ ಎತ್ಕೊಳಕ್ ಹೋಗಿ ನಿಮ್ಗೆ ಹಾವು ಕಡಿತು ಕಾಲಿಗೆ, ಆಕಿಗೇನು ಆಗಿಲ್ರಿ.
ಹ್ಞೂ ಆಯಿತು ತಗೋ, ಅಷ್ಟೇ ಮಾಡು. ಹೋಗಿ ಕಷಾಯ ತೊಗೊಂಡು ಬಾ. ಈ ಬಿಸಿಲಿಗೆ ಹುಳ ಉಪ್ಪಡಿ ಹೊರಗೆ ಬಂದ್ಬಿಡ್ತವ, ಮನುಷ್ಯರಿಗೆ ಅದರಿಂದ ತೊಂದ್ರೆ. ಆದರೂ ನನ್ನ ಹೆಂಡ್ತಿದ್ಲು ಅಂತ ಇವತ್ತು ನಾ ಎರಡನೇ ಸಲ ಜೀವ ಪಡೆದ್ನಿ. ಒಂದು ನಮ್ಮ ಅವ್ವನಿಂದ, ಒಂದು ನನ್ನ ಹೆಂಡ್ತಿಯಿಂದ. ಆದ್ರೆ ಹಡ್ದ ತಾಯಿ ನಾನು ತಿರುಗಿ ನೋಡಲಿಲ್ಲ. ಕಟ್ಕೊಂಡು ಹೆಂಡ್ತಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡತ್ತಾಳ. ತಾಯಿನೂ ಆಗಬೇಕು, ಇಲ್ಲ ಅನ್ನಂಗಿಲ್ಲ. ಆದ್ರೆ ತಾಯಿ ತಾಯಿ ಆಗಲಿಲ್ಲ, ಹೆಂಡ್ತಿ ತಾಯಿ ಆದ್ಲು.
ರೀ ತಗೋರಿ, ಕಷಾಯ ಕುಡೀರಿ.
ಶಾರದಾ, ಇವತ್ತು ನೀ ಇದ್ದಂತೆ ನಾ ಬದುಕಿನಿ, ಮರು ಜನ್ಮ ಪಡೆದ್ನಿ. ಇಲ್ಲಂದಿದ್ರೆ ನನ್ನ ಕತೆ ಏನಾಕ್ಕಿತ್ತು?
ರೀ ಸುಮ್ಮನೆ ರೀ, ಬಿಡ್ತಾ ಬಿಡ್ತಾ ಅನ್ನಿ, ಏನು ಮಾತಾಡ್ತೀರಾ? ಅಲ್ಲ, ನೀವಿಲ್ಲಂದ್ರೆ ನಾನು ಬದುಕ್ತೇನೇನ್ರಿ? ನನ್ನ ಮಗಳು ನಾನು ಎಲ್ಲಿ ಹೋಗ್ಬೇಕಿತ್ತು? ಆ ವಿಷಯನ ಬಿಟ್ಬಿಡ್ರಿ, ಆಗಿದ್ದೆಲ್ಲ ಒಂದು ಕನಸು ಅಂತ ಮರ್ತು ಬಿಡ್ರಿ. ಇನ್ನು ಅದನ್ನ ನೆನಪ ತೆಗಿಬೇಡ್ರಿ ನೀವು. ನೀವು ಇದನ್ನ ಕಷಾಯ ಕುಡೀರಿ, ನಿಮ್ಗೆಲ್ಲ ವಿಷ ತಟ್ಟಾಕತಿ. ಇವತ್ತ ಒಂದಿನ ಇಲ್ಲೇ ಇರಿ, ಕೆಲ್ಸಕ್ಕೆ ಹೋಗ್ಬೇಡ್ರಿ. ನಾಳಿಂದ ಬೇಕಾರ ಕೆಲ್ಸಕ್ಕೆ ಹೋಗುವಂತ್ರಿ.
ಹ್ಞೂ ಆಯಿತು.
ಈ ಕತೆ ಎಲ್ಲ ನೋಡಿದವ್ರು ಅನ್ಕೋತಿರ್ಬೇಕು, ಇವ್ರೇನು ನಿಜಾನೇ ಮಾಡತ್ತಾರ ಅಥವಾ ಇದನ್ನ ಸುಳ್ಳು ಮಾಡಾಕತ್ತಾರ, ಇದನ್ನ ತಾವ ಸೃಷ್ಟಿ ಮಾಡಿ ಮಾಡತ್ತಾರ ಅಂತ. ಇಲ್ಲ, ಇದು ನಿಜ ಜೀವನದಲ್ಲಿ ನಡೆದಂಥ ಘಟನೆಗಳನ್ನ ನಾನು ತೋರ್ಸತ್ತಿರೋದು. ಇದು ಯಾವುದು ಸುಳ್ಳಲ್ಲ, ಏನೂ ಅಲ್ಲ.
ಇದು ಹೆಂಗೈತೋ ಹಂಗೆ ನಾನು ಮಾಡಾಕತ್ತೀನಿ, ನೀವು ನೋಡ್ಕೊಂತ ಹೋಗ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತು ಕತ್ತಿ ಹಾಕಕ್ಕೆ ಸ್ವಲ್ಪ ವಿಳಂಬನೆ ಆಗತೈತಿ, ಆ ಕಡೆ ಈ ಕಡೆ ಆಗತೈತಿ. ಯಾಕ್ರಿ ಇವತ್ತು ಕತ್ತಿ ಹಾಕಿಲ್ಲ ಅಂತ ನಿನ್ನೆ ಸಾಕಷ್ಟು ಜನ ಕಮೆಂಟು ಮಾಡಿದ್ರಿ, ನನ್ನ ಕಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ಹಾಗೆ ಖಾನಾಪುರ UK cartoon ಒಳಗೂ ರಿಪ್ಲೈ ಮಾಡಿದ್ರಿ, ಅಕ್ಕ ಒಂದು ಹೆಣ್ಣಿನ ನೋವಿನ ಕತೆ ಯಾಕೆ ಹಾಕಿಲ್ಲ ಅಂತ ಕೇಳಿದ್ರಿ. ಹಾಕಬೇಕಿತ್ತು, ಯಾಕಂದ್ರೆ ನಿನ್ನೆ ನಾನು ಊರಿಗೆ ಬಂದೆ, ನಮ್ಮ ಮನೆಗೆ, ಗಂಡ ಮನೆಗೆ, ಬಾಡಿಗೆ ಮನೇಲಿ ಇದೀವಲ್ಲ ಅಲ್ಲಿ ಬಂದ್ವಿ. ಬಂದು ನೋಡ್ತೀನಿ ಮನೆಯೆಲ್ಲ ಒಂದು ತಿಂಗ್ಳಿಗೆ ಹೋಗಿದೆ, ಧೂಳು ಸಾಕಷ್ಟಾಗಿತ್ತು. ಕ್ಲೀನ್ ಮಾಡೋ ಅಷ್ಟರಲ್ಲಿ ಸುಸ್ತು ಸುಸ್ತಾಗೋದು. ಅದಕ್ಕೆ ನಾನು ಅದನ್ನು ಮುಗಿಸ್ದೆ. ಇನ್ನೂ ಐತೆ ಬಟ್ಟೆ ಬರೆ ಎಲ್ಲ, ನಮ್ಮ ಹಸ್ಬೆಂಡ್ ಒಂದು ತಿಂಗ್ಳು ಗಂಟ್ಲೆ ಬಟ್ಟೆ ಬರೆ ಎಲ್ಲ ಗಲೀಜು ಮಾಡಿಟ್ಟಾರೆ, ಎಲ್ಲ ವಾಶ್ ಮಾಡಬೇಕು. ಅದಕ್ಕೆ ಒಂದು ವಿಡಿಯೋ ಮಾಡಿ ಹಾಕಿದ್ರಾಯ್ತು ಫಸ್ಟು, ನಿಮ್ಮನ್ನು ಪಾಪ ಭಾಳ ಕಾಯಿಸ್ದೆ, ಅದಕ್ಕಾಗಿ ವಿಡಿಯೋ ಮಾಡಿ ಹಾಕಿದ್ರಾಯ್ತು ಅಂತ. ಮತ್ತು ಇನ್ನೂ ಒಂದು 8-10 ದಿನ ಆಮೇಲೆ ಮತ್ತೆ ನಮ್ಮ ತಂಗಿ ಮದುವೆ ಸ್ಟಾರ್ಟ್ ಆಗುತ್ತೆ ರೀ. ನಮ್ಮ ತಂಗಿ ಮದುವೆ ಜೂನ್ 2ಕ್ಕೆ ಫಿಕ್ಸ್ ಆಯಿತು. ಮತ್ತು ತಂಗಿದು ಮದುವೆ ಅಂದ್ರೆ ಆಟ ಓಡಾಟ ಇದ್ದಿದ್ದನ ಎಲ್ಲ, ಮನೇಲಿ ಹಬ್ಬ ಹರಿದಿನ ಇದ್ದಂಗನ. ಅದಕ್ಕಾಗಿ ಅದನ್ನು ಮದುವೆ ಮಾಡೋ ತನಕ ಸ್ವಲ್ಪ ವಿಳಂಬನೆ, ನನಗೂ ಇದರಿಂದ ಎಷ್ಟು ನುಕ್ಸಾನ್ ಆಗತ್ತೈತೆ ಅಂತ ಅದು ನನಗೆ ಗೊತ್ತು. ಅದಕ್ಕಾಗಿ ದಯವಿಟ್ಟು ಸಹಕರಿಸಿ. ನನ್ನ ಮಾತು ಜಾಸ್ತಿ ಆದರೆ ನೀವು ಸ್ಕಿಪ್ ಮಾಡಿಬಿಡ್ಬೋದು, ಮುಂದೆ ವಿಡಿಯೋ ಇಲ್ಲ. ಇಷ್ಟೇ, ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ ವಿಡಿಯೋನ. ಅದಕ್ಕೆ ಲಾಸ್ಟಲ್ಲಿ ಮಾತಾಡತ್ತೀನಿ ನಾನು. ನನ್ನ ಅನಿಸಿಕೆನ ನಿಮ್ಮ ಜೊತೆ ಹಂಚ್ಕೊಳತ್ತೀನಿ. ಪ್ಲೀಸ್, ನಾದನಿ ಕಾಟದ ಕತೆ ಅಷ್ಟೇ ನಂದಿರೋದು, ತಾಯಿಲ ತಬ್ಲಿ ಮತ್ತು ಇದೊಂದು, ಇವು ಮೂರು ಕತೆ ಬಿಟ್ಟರೆ ನಾ ಯಾವ ಕತೆನೂ ಮಾಡತ್ತಿಲ್ಲ. ನಂದು ಇವೆರಡು ಚಾನಲ್ ಬಿಟ್ಟರೆ ಬೇರೆ ಯಾವ ಚಾನಲು ಇಲ್ಲ ನನಗೆ. ಇವನ ಮಾಡೋಕ್ಕಾಗತ್ತು, ಇನ್ನೊಂದು 10 ಕತೆ ಎಲ್ಲಿಂದ ಮಾಡಲಿ? ಇವನು 3 ಕಂಪ್ಲೀಟ್ ಕೊಡೋವರೆಗೂ ನಾನು ಬೇರೆ ಯಾವ ಕತೆನೂ ತೊಗೊಳಲ್ಲ, ಯಾವ ಕತೆನೂ ಮಾಡೋದಿಲ್ಲ. ತಾಯಿಲ ತಬ್ಲಿ ಮಾಡಬೇಕಿತ್ತು, ಅದಕ್ಕೆ ನನಗೆ ಕಾನ್ಸ್ಟಪ್ ಗೊತ್ತಾಗತ್ತು ಇದು ಏನು ಮಾಡಬೇಕು ಏನು ಬಿಡಬೇಕು ಅಂತ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಸ್ವಲ್ಪ ತಲೆಯಲ್ಲಿ ಕೊರಿತಾ ಇದೆ. ಇದನ್ನು ಯಾವ ರೀತಿ ಒಯ್ಬೇಕು ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ನೋಡೋಣ, ಸಾಧ್ಯ ಆದರೆ ನಾಳೆನೇ ಮಾಡಿ ತಾಯಿಲ ತಬ್ಲಿನ ಕಂಟಿನ್ಯೂ ಆಗಿ ಹಾಕ್ತೀನಿ. ಅದಕ್ಕೊಂದು ನಾದನಿ ಕಾಟದ ಕತೆ ಒಂದು. ಪ್ಲೀಸ್ ಆ ಚಾನಲ್ಲು ಇಂಪ್ರೂವ್ ಆಗ್ಬೇಕಂದ್ರೆ ಈಗ ಬರೀ 900 ಅದಾರ ಸಬ್ಸ್ಕ್ರೈಬರು, ಏನಿಲ್ಲ ಅಂದ್ರೆ 1000 ಸಬ್ಸ್ಕ್ರೈಬರ್ ಆಗಬೇಕು. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ thank you so much. ಎರಡು ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾರ್ಯಾರೆಲ್ಲರೂ ವಿಶೇಷ ಆಚರಿಸ್ಕೊತಿದ್ದಾರೆ ಅವ್ರಿಗೆಲ್ಲರೂ wish you many more happy returns of the day, happy wedding anniversary ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ಮಾರ್ನಿಂಗ್, thank you. ನನ್ನ ವಿಡಿಯೋ ನೋಡ್ತಾ ಇರೋರು ಎಲ್ಲರಿಗೂ, ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ thank you very much.